ವಸ್ತ್ರ ಆಭರಣವನ್ನು ಮಾಡಿಸಿ ತೊಡಿಸಿದ ಹಾಗಾಯಿತು. ಹಾಗಾದ್ರೆ ತಾಯಿಯಾದವಳು ಪ್ರಸನ್ನಳಾಗಬೇಕು ಅಂತ ಆದ್ರೆ ಎಲ್ಲರೊಂದಾಗಿ ಒಕ್ಕೊರಲಿನಿಂದ ಜಯ ಜಯ ಜಯವೆನ್ನದಾಗಿ ತಾಯಿಯನ್ನು ಸಂಪ್ರಾರ್ಥಿಸೋಣ.
ಜಯ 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 ಜಯ. ಹರಿತರು ಹರಿಯುಗರದ ಚಕ್ರದಿ ಗರ್ಭಿಸಿ
ಸ್ವೀಕರಿಸಬೇಕು ತಾಯಿ.
ಕಮಲಜರು ದಂಡ ಕಮಲಜರು ದಂಡ
ಅರ್ಪಿಸ್ತಾ ಇದ್ದೇನೆ ತಾಯಿ.
ಈಶನು ತ್ರಿಶೂಲವನಿತ್ತು ಸುರರೆಲ್ಲರೂ ತಮ್ಮಾಯುಧ ದೇವಿ ಚರಣಕ್ಕೆ ಇತ್ತು ಅವಿಧವಿದು.
ಮಾತೆಯ ಮುಖಕ್ಕೊಂದು ಮಂಗಳಾರತಿ.
ಜಯತು ಜಯತು ಆದಿಮಾಯೇ, ಜಯತು ಜಯತು ಆದಿಮಾಯೇ, ಸರ್ವ ಭಯ ನಿವಾರಿಣಿ ಕರುಣದಿಗಾಯೇ. ಭಯವಾಗದೆ ಭಕ್ತಿಯುತ ಪದ ಭಯವನ್ನು ಕರೆಗುವೆ ಅತಿ ಮುದದಿಂದ. ಜಯತು ಜಯತು ಆದಿಮಾಯೇ, ಸರ್ವ ಭಯ ನಿವಾರಿಣಿ ಕರುಣದಿಗಾಯೇ, ಕರುಣದಿಗಾಯೇ, ಕರುಣದಿಗಾಯೇ. ಜಯ ಜಯ ಎನ್ನುತ್ತಾರೆ ಸುರರೆಲ್ಲರೂ. ಜಯ ಜಯ ಎನ್ನುತ್ತಾರೆ ಸುರರೆಲ್ಲರೂ.
ಮಗನೇ ಬ್ರಹ್ಮ, ಮಗನೇ ವಿಷ್ಣು,
ಅಮ್ಮ,
ಜನನಿ
ಮಗನೇ ಮಹೇಶ್ವರ, ಸುರಪಾಲ, ಸುರತ್ಗಳೇ, ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಅತಿಘೋಷಗಳಿಂದ ಆವರಿಸಲ್ಪಟ್ಟಂತಹ ಓಂಕಾರ ಸ್ವರೂಪಿಣಿಯಾದಂತಹ ನನ್ನನ್ನ ನೀವೆಲ್ಲರೂ ನಿಮ್ಮ ಅಂತಸತ್ವವನ್ನು ಹೊರಚೆಲ್ಲುವುದರ ಮುಖೇನವಾಗಿ ಸಾಕ್ಷಾತ್ಕರಿಸಿಕೊಂಡವರಿದ್ದೀರಿ.
ತಾಯೇ.
ನಿರಾಕಾರಳಾದಂತಹ ನಾನು ಆಕಾರಳಾಗಿ ಸಾಕಾರಳಾಗಿ ಈಗ ಅಭಯಹಸ್ತಳಾಗಿ ನಿಂತಿದ್ದೇನೆ. ಸುರಕನ್ಯರೆಲ್ಲ ನನ್ನನ್ನು ಶೃಂಗಾರ ಮಾಡಿದ್ದಾರೆ. ನೀವು ಕೊಟ್ಟಂತಹ ಆಯುಧಗಳನ್ನ ಅಷ್ಟ ಭುಜದಲ್ಲಿಯೂ ಧರಿಸಿದವಳು ನಾನಿದ್ದೇನೆ. ಬ್ರಹ್ಮನ ಮುಖ ಶ್ವೇತವರ್ಣದಿಂದ ಕಂಗೊಳಿಸ್ತಾ ಇರಬೇಕಿತ್ತು, ಬಿಳುಚಾಗಿ ಹೋಗಿದೆ. ಹರಿಯ ಮುಖ ನೀಲವರ್ಣದಿಂದ ಕಂಗೊಳಿಸ್ತಾ ಇರಬೇಕಿತ್ತು, ಮ್ಲಾನವದನವಾಗಿದೆ. ಸುರಪಾಲ ಹಾಗೂ ಪರಮೇಶ್ವರನ ಮುಖವೆಲ್ಲವೂ ಕಂದು ಹೋಗಿದೆ. ಯಾಕೆ, ಏನು ಸಮಸ್ಯೆ ಬಂತು? ನಿಮ್ಮ ಕಷ್ಟವೇನು ನನ್ನಲ್ಲಿ ಹೇಳಿಕೊಳ್ಳಿ.
ಅಮ್ಮ, ಮಾಲಿನಿಯ ಸುಕುಮಾರನಾದಂತಹ ಕಳ ಮಹಿಷಾಸುರ ವಿಧಾತನಿಂದ ವರವನ್ನ ಪಡೆದು ವರಬಲದಿಂದ ಕೊಬ್ಬಿ ಭುಜಬಲದಿಂದ ಹೆಕ್ಕಿ ಸೊಕ್ಕಿ ಸ್ವರ್ಗವನ್ನ ಸೂರೆಗೊಂಡವನಿದ್ದಾನೆ.
ಹ್ಮ್ ಹಾ ಹ್ಮ್
ದೇವತೆಗಳ ದೆಸೆಯನ್ನು ಕೆಡಿಸಿದ್ದಾನೆ. ಸೂರ್ಯ ಚಂದ್ರನ ಚಲನೆಯನ್ನು ಕೆಡಿಸ್ತಾ ಇದ್ದಾನೆ.
ಹ್ಮ್
ಗೋಬ್ರಾಹ್ಮಣ ಸ್ತ್ರೀಯರನ್ನು ಹಿಂಸಿಸುವುದಕ್ಕೆ ಮುಂದಾಗ್ತಾ ಇದ್ದಾನೆ.
ಹ್ಮ್
ಹೆಚ್ಚೇನು, ನಿನ್ನಿಂದಲೇ ಆಜ್ಞಾನವರ್ತಿಗಳಾದಂತಹ ಬ್ರಹ್ಮ ವಿಷ್ಣು ಮಹೇಶ್ವರನ ಸೃಷ್ಟಿ ಸ್ಥಿತಿ ಲಯಕ್ಕೆ
ಮಹೇಶ್ ಮಾಲಿನ್ಯ ಸುಕುಮಾರನಾದಂತಹ ದುರುಳ ಮಹೇಶ ಅದರಿಂದ ವರವನ್ನ ಪಡೆದು ಮದಾಂಧನಾಗಿ ಮೆರೀತಾ ಇದ್ದಾನೆ, ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಚಿಂತೆ ಮಾಡಬೇಡಿ, ಚಿಂತೆ ಮಾಡಬೇಡಿ. ದುರುಳ ಮಹೇಶನ್ನ ನಾನು ತೊರೆದು ಕೊಡ್ತೇನೆ ಅಂತ ತೊರೆದು ಕೊಡ್ತೇನೆ.
ಅಷ್ಟಕ್ಕೆ ಮುಗಿಯುವುದು ತಾಯಿ.
ಮತ್ತೆ
ಅತಿ ಬಲಾಢ್ಯರಾದಂತ ಶಂಕದುರ್ಗ
ಚಿಂತೆ ಮಾಡಬೇಡಿ, ಚಿಂತೆ ಮಾಡಬೇಡಿ. ಶಂಕಾಸುರ, ದುರ್ಗಾಸುರ, ತಾಮರಾಸುರ, ಪ್ರಹ್ಲಾಸುರ ಮುಂತಾದ ಅಸುರ ಪ್ರವೃತ್ತಿ ಅಸುರರು ತಾವೇ ತಾವಾಗಿ ಮೆರೀತಾ ಇದ್ದಾರೆ. ಆ ದುಷ್ಟರನ್ನ ತೆರೆದುಕೊಡ್ತೇನೆ ಅಂತ ತೆರೆದುಕೊಡ್ತೇನೆ.
ಅಮ್ಮ, ಕಾಳ ಮಹಿಷನ ವಧೆಯಾಗಿ ಹೊರಟಂತ ನೀವು ಕಾಲ್ನಡೆಯಿಂದ ಹೋಗಬಾರ್ದಂತ ಕಾರಣಕ್ಕಾಗಿ ಸ್ವತಃ ಪರ್ವತರಾಜನೇ ಶಿವನಾಗಿ ಬರ್ತಾ ಇದ್ದಾನೆ.
ಹಾ.
ತಿರುವಾಹಿನಿಯಾಗಬೇಕು, ತಿರುವಾಹಿನಿಯಾಗಬೇಕು, ತಿರುವಾಹಿನಿ.
ಆಗಲಿ. ಮಗನೇ ಬ್ರಹ್ಮ, ಇದು ದುರುಳನ ವಧೆಗಾಗಿ ಸಿಂಹವಾಹಿನಿ ಆಗ್ತಾನೆ.
ಅಮ್ಮ.
ಮಗನೇ ವಿಷ್ಣು, ಇದು ದುರುಳನ ವಧೆಗಾಗಿ ಸಿಂಹವಾಹಿನಿ ಆಗ್ತಾನೆ. ಮಗನೇ ಮಹೇಶ್ವರ, ದುರುಳನ ವಧೆಗಾಗಿ ಸಿಂಹವಾಹಿನಿ ಆಗ್ತಾನೆ.
ತಾಯೇ.
ಸುರತ್ವೇ, ಇದು ದುರುಳನ ವಧೆಗಾಗಿ ಸಿಂಹವಾಹಿನಿ ಆಗ್ತಾನೆ.
ಜಯ ಜಯ ತಾಯಿಯ ಜಯ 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 ದೇವಿ ಜಯ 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 ದುರ್ಗಿ ಜಯ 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 ತಾಯಿ ಜಯ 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 ದುರ್ಗಿ ಜಯ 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 ಅಮ್ಮ ಜಯ ಜಯ.
ಜಯ ಜಯ ತಾಯೇ ಜಯ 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 ದುರ್ಗಿ ಜಯ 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 ಜಯ.